ವಿಶ್ವವಿದ್ಯಾಲಯವು ಪ್ರಾರಂಭವಾದಾಗ ಕೇವಲ ಆರೇ ಆರು ಕೋರ್ಸುಗಳು ಮಾತ್ರ ಪ್ರಾರಂಭದಲ್ಲಿದ್ದವು. ಆದರೆ ಇವತ್ತು ಹಲವಾರು ಕೋರ್ಸುಗಳು ತೆರೆದುಕೊಂಡಿವೆ. ಹೀಗೆ ವಿಶ್ವವಿದ್ಯಾಲಯದಲ್ಲಿ ಅನೇಕ ಕೋರ್ಸುಗಳಿವೆ. ಅವುಗಳಲ್ಲಿ ಕನ್ನಡ, ಇಂಗ್ಲೀಷ್, ಉರ್ದು, ಹಿಂದಿ, ಸಮಾಜಶಾಸ್ತ್ರ, ಮಹಿಳಾ ಅಧ್ಯಯನ, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜ ಕಾರ್ಯ, ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ, ಎಂ.ಕಾಮ್, MBA, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಸ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, M.Ed ಮತ್ತು B.Ed ಕೋರ್ಸುಗಳು ಕೂಡ ಕಂಡುಬರುತ್ತದೆ. ಜೊತೆಗೆ ಒಂದು ವರ್ಷದ PG diploma ಕೋರ್ಸುಗಳಿವೆ ಮತ್ತು 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸುಗಳನ್ನು ಕೂಡ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭಿಸಲಾಗಿದೆ. ಹಾಗಾದರೆ ನಾವು ಈಗ ಹಲವು ಡಿಪಾರ್ಟ್ಮೆಂಟುಗಳು ಹೇಗಿವೆ ಎಂಬುದನ್ನು ನೋಡೋಣ.